ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ದೆಹಲಿಯ ಮುಖ್ಯಮಂತ್ರಿ ಐದು ತಿಂಗಳಾಯಿತು ಅಧಿಕಾರವನ್ನು ವಹಿಸಿಕೊಂಡು. Rekha Gupta B J P ಒಂದು ದೊಡ್ಡ ಕ್ಯಾಂಪೇನ್ ಮಾಡಿ ದೆಹಲಿಯಲ್ಲಿ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದ್ದಂತಹ, ಆ್ಯಕ್ಚುಲಿ ಹನ್ನೊಂದೂವರೆ ಹನ್ನೆರಡು ವರ್ಷದಿಂದ ಇದ್ದಂತಹ ಕೇಜ್ರಿವಾಲ್ ಅವರ ನೇತೃತ್ವದ ಆಮ್ ಆದ್ಮಿ ಪಕ್ಷದ ಸರ್ಕಾರವನ್ನು ಅತಿಶಿ ಅವರು ಕೊನೆಯ ಹಂತದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. Because ಕೇಜ್ರಿವಾಲ್ ಅವರನ್ನು ಜೈಲಿಗೆ ಹಾಕಲಾಗಿತ್ತು. ಆನಂತರ ಅವರು ಜೈಲಿಂದ ಬಂದ ಮೇಲೆ ರಾಜೀನಾಮೆ ಕೊಟ್ಟರು, ಜೈಲಲ್ಲಿದ್ದ ಕೊಟ್ಟಿರಲಿಲ್ಲ. ಆ ಎಲ್ಲ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಕ್ಷದ ಮೇಲೆ ಎರಡು ಗಂಭೀರ ಆರೋಪಗಳನ್ನು ಮಾಡಿ, ಒಂದು ಭ್ರಷ್ಟಾಚಾರ, ಇನ್ನೊಂದು ಕೇಜ್ರಿವಾಲ್ ಮುಖ್ಯಮಂತ್ರಿಯಾಗಿದ್ದಾಗ ಅವರ ಅಧಿಕೃತ ನಿವಾಸವನ್ನು ಜನರ ದುಡ್ಡನ್ನು ಸಿಕ್ಕಾಪಟ್ಟೆ ಬಳಸ್ಕೊಂಡು ಅರಮನೆ ಥರ ಮಾಡ್ಕೊಂಡಿದ್ದಾರೆ. ಚಿನ್ನದ ವಾಶ್ ಬೇಸಿನು, ಚಿನ್ನದ ನಲ್ಲಿ ಏನೇನೋ ಹೇಳಿದ್ರು. ಜನರು ಸಹ ಅವೆಲ್ಲವನ್ನು ನಂಬಿ ಬಿ ಜೆ ಪಿಗೆ ಅಧಿಕಾರವನ್ನು ಕೊಟ್ಟರು. ಐದು ತಿಂಗಳಾಯಿತು. ಈಗ ಈಗ ಅದೇ rekhagupta ಅವರು ಮುಖ್ಯಮಂತ್ರಿಯಾಗಿರುವಾಗ ಅವರಿಗೆ ಕೊಟ್ಟಿರುವಂತಹ ಅಧಿಕೃತ ನಿವಾಸಗಳು ಎರಡು, ಒಂದು ಕಚೇರಿ ರೂಪದಲ್ಲಿ, ಇನ್ನೊಂದು ಮನೆಗೆ. ಅಲ್ಲಿ ರಿನೋವೇಷನ್ಗೆ ಮುಂದಾಗಿದ್ದಾರೆ. ಲಕ್ಷಾಂತರ ರೂಪಾಯಿ ಟೆಂಡರ್ ಕರೆದಿದ್ದಾರೆ ಮತ್ತು ಆ ಲಕ್ಷಾಂತರ ರೂಪಾಯಿ ಟೆಂಡರ್ ಕೇವಲ ಮೊದಲನೇ ಹಂತ ಅಂತೆ ರಿನೋವೇಷನ್ಗೆ. ಸೊ ಏನಿದು ಇಡೀ ಪ್ರಕರಣ ಮತ್ತು ಈ ಹಿಂದೆ ಕೇಜ್ರಿವಾಲ್ ಮೇಲೆ ಅದೇ ರೀತಿ ಆ ಮನೆಯನ್ನು ರಿನೋವೇಟ್ ಮಾಡಿದಂತಹ ವಿಚಾರವನ್ನು ಇಟ್ಕೊಂಡು ಏನೆಲ್ಲ ರಾಜಕಾರಣ ಮಾಡಿದ್ರು ಬಿ ಜೆ ಪಿಯವರು ಅನ್ನೋದನ್ನು ನಿಮಗೆ ವಿವರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇವತ್ತು ಬರ್ತಿರುವಂತಹ ಮಾಹಿತಿಯ ಪ್ರಕಾರ rekhagupta ಅವರಿಗೆ ಎರಡು ಮನೆಗಳನ್ನು ಅಲಾಟ್ ಮಾಡಿದ್ದಾರೆ. ಎರಡು ಮನೆಗಳು ಅವರ ಅಧಿಕೃತ ನಿವಾಸಗಳಾಗ್ತವೆ. ಒಂದು ಅಧಿಕೃತ ನಿವಾಸ, ಇನ್ನೊಂದು ಬಂದವರು ಮತ್ತು ಕಚೇರಿ ರೂಪದಲ್ಲಿಯೂ ಸಹ ಅದನ್ನು ಬಳಕೆ ಮಾಡಲಾಗುತ್ತೆ. ಅಲ್ಲಿಗೆ ಒಂದು ಅರವತ್ತು ಲಕ್ಷ ರೂಪಾಯಿಯ ಟೆಂಡರನ್ನು ಮೊದಲನೇ ಹಂತದ ರೆನೋವೇಷನ್ ಆಗಿ ನವೀಕರಣವಾಗಿ ಈಗ ಕರೆಯಲಾಗಿದೆ. ಅರವತ್ತು ಲಕ್ಷ ರೂಪಾಯಿಗಳ ಟೆಂಡರ್. ಅದರಲ್ಲಿ ಒಂದಷ್ಟು ಇಪ್ಪತ್ನಾಲ್ಕು ಎ ಸಿ, ಐದು ಫೋರ್ ಕೆ ಟಿ ವಿಗಳು, ಒಂದಷ್ಟು ದೊಡ್ಡ ದೊಡ್ಡ ಲೈಟ್ಗಳು, ಇಪ್ಪತ್ತ್ಮೂರು ಫ್ಯಾನ್ ವಿತ್ ರಿಮೋಟ್, ಇನ್ನು ಒಳಗಿನ ಅಲಂಕಾರಿಕವಾದಂತಹದ್ದು, ಅಡಿಗೆ ಮನೆಯದು, ಬಚ್ಚಲು ಮನೆಯದು ಎಲ್ಲವೂ ಸೇರಿದವೆ. ಅರವತ್ತು ಲಕ್ಷ ರೂಪಾಯಿಯಲ್ಲಿ ಮೊದಲನೇ ಹಂತದ ರಿನೋವೇಷನ್. ನೆನ್ಪಿಟ್ಕೊಳ್ಳಿ, ಮುಂದೆ ಎಷ್ಟು ಹಂತಗಳಿದ್ದಾವೋ, ಇನ್ನೂ ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ. ಇದು ಮೊದಲನೇ ಹಂತದ ರಿನೋವೇಷನ್. ಇದಕ್ಕೆ ಅರವತ್ತು ಲಕ್ಷ ರೂಪಾಯಿಗಳ ಕೊಟೇಶನ್ ಅನ್ನು ಕೇಳಿ ಕಂಪನಿಗಳಿಂದ ಅಥವಾ ಗುತ್ತಿಗೆದಾರರಿಂದ ಟೆಂಡರನ್ನು ಕರೆದಿದ್ದಾರೆ. ಈಗ ಈ ರಿನೋವೇಷನ್ ತಪ್ಪಾ ಸರಿನಾ, ಅದು ಬೇರೆ ಚರ್ಚೆ. ಸರ್ಕಾರಿ ಕಚೇರಿಗಳಲ್ಲಿ ರಿನೋವೇಷನ್ ಹೆಸರಿನಲ್ಲಿ ಹೊಸದಾಗಿ ಅಧಿಕಾರಿಗಳು ಬಂದಾಗಲೂ, ಹೊಸದಾಗಿ ಎಮ್ ಎಲ್ ಎ ಬಂದಾಗಲೂ, ಚೀಫ್ ಮಿನಿಸ್ಟರ್ ಬಂದಾಗಲೂ, ಮಂತ್ರಿಗಳು ಬಂದಾಗಲೂ, ಯಾರೇ ಬಂದರೂ ಅವರ ಅನುಕೂಲಕ್ಕೆ, ಅವರ ಮೂಢನಂಬಿಕೆಗಳ ಅನುಕೂಲಕ್ಕೆ ಎಲ್ಲವನ್ನು ಬದಲಾಯಿಸ್ಕೊಳ್ತಾರೆ. ಪ್ರತಿಯೊಬ್ಬರು ಮಾಡ್ತಾರೆ ಅದನ್ನು. ಆದರೆ ಈಗ ಇದು ಯಾಕೆ ಈಗ ಇಷ್ಟು ದೊಡ್ಡ ಚರ್ಚೆ ಆಗ್ತಿದೆ ಅನ್ನೋದಾದರೆ, ಚುನಾವಣೆ ನಡೆದಿತ್ತಲ್ಲ ಫೆಬ್ರವರಿಯಲ್ಲಿ, ದೆಹಲಿ ಚುನಾವಣೆ, ಆ ಸಂದರ್ಭದಲ್ಲಿ ಅವರು ಎರಡು ಮುಖ್ಯವಾದ ಆರೋಪಗಳನ್ನು ಆಮ್ ಆದ್ಮಿ ಪಕ್ಷದ ಮೇಲೆ ಮಾಡಿದ್ರು. ಒಂದು, ಆಮ್ ಆದ್ಮಿ ಪಕ್ಷದ ಬಹಳ ಮುಖ್ಯ ನಾಯಕರೆಲ್ಲ ಭ್ರಷ್ಟಾಚಾರದ ಕೇಸಲ್ಲಿ ಜೈಲಿಗೆ ಹೋಗಿದ್ದಾರೆ, including the chief minister Kejriwal. Kejriwal ಸಹ ಲಿಕ್ಕರ್ ಸ್ಕ್ಯಾಮಲ್ಲಿ ಜೈಲಿಗೆ ಹೋಗಿರುವಂತಹ ವ್ಯಕ್ತಿ. ಅವರು ಭ್ರಷ್ಟಾಚಾರದ ವಿರುದ್ಧ ಹೋರಾಟದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದರು, ಆದರೆ ಫುಲ್ ಭ್ರಷ್ಟಾಚಾರ ಅವ್ರದ್ದು, ನೋಡಿ ಜೈಲಿಗೆ ಹೋದ್ರು ಅವರು ಅಂತೆಲ್ಲ ತೋರಿಸಿದ್ರು. ಒಂದು ಆಪಾದನೆ. ಅದಾದರೆ ಇನ್ನೊಂದು, ಕೇಜ್ರಿವಾಲ್ ಅಧಿಕೃತ ನಿವಾಸ, ಅದಕ್ಕೆ ಶೀಶ್ ಮಹಲ್ ಅಂತ ಹೆಸರು ಕೊಟ್ಟರು. ಶೀಶ್ ಮಹಲ್ ನೋಡ್ರಿ, ಅರಮನೆ ಇದ್ದಂಗಿದೆ. ಕೋಟ್ಯಂತರ ರೂಪಾಯಿ ಸುರಿದು ಜನರ ಹಣವನ್ನು ಪೋಲು ಮಾಡಿ ಈ ರೀತಿ ಐಷಾರಾಮಿಯಾಗಿ ಎಲ್ಲ ಸೌಕರ್ಯಗಳನ್ನು ಮಾಡ್ಕೊಂಡಿದ್ದಾರೆ, ಕೋಟ್ಯಂತರ ರೂಪಾಯಿ ಚೆಲ್ಲಿದ್ದಾರೆ. ಇದು ನಮ್ಮ ದುಡ್ಡು, ಜನರ ದುಡ್ಡು, ಬಡವರಿಗೆ ಸೇರಬೇಕಾದ ದುಡ್ಡು ಅಂತೆಲ್ಲ ಪ್ರಚಾರ ಮಾಡಿದ್ರು. ಮೋದಿಯವರು ಮಾಡಿದ್ರು, ಅಮಿತ್ ಶಾ ಮಾಡಿದ್ರು, ದೆಹಲಿಯ ಬಿ ಜೆ ಪಿ ನಾಯಕರು ಮಾಡಿದ್ರು. ಈಗ ಮುಖ್ಯಮಂತ್ರಿ ಆಗಿರುವಂತಹ rekhagupta ಅವರು ಸಹ ಚುನಾವಣಾ ಸಂದರ್ಭದಲ್ಲಿ, ಪ್ರಚಾರದ ಸಂದರ್ಭದಲ್ಲಿ ಇದನ್ನ ದೊಡ್ಡ ಇಶ್ಯೂ ಮಾಡಿದ್ರು. ಆ ಮನೆಯ ಫೋಟೋಗಳನ್ನು, ವಿಡಿಯೋಗಳನ್ನು, ಕೆಲವು ಕಪೋಲ ಕಲ್ಪಿತ ಕತೆಗಳನ್ನು ಎಲ್ಲವನ್ನು ಹರಿಬಿಟ್ರು. ವಾಶ್ ಬೇಸಿನ್ ಚಿನ್ನದ್ದು ಮಾಡಿಸಿದ್ದಾರೆ ಅಂತೆಲ್ಲ ದುಬೈ ಕತೆ ಎಲ್ಲ ಹೇಳಿದ್ರು. ನಲ್ಲಿಗಳು ಸಹ ಕೆಲವೆಲ್ಲ ಚಿನ್ನದಲ್ಲಿ ಮಾಡಿದ್ದಾರೆ ಅಂತೆಲ್ಲ ಹೇಳಿ ಜನರನ್ನ ವರ್ಣರಂಜಿತವಾಗಿ ಆರೋಪಗಳನ್ನು ಮಾಡಿ ಅವತ್ತು ಆಮ್ ಆದ್ಮಿ ಪಕ್ಷಕ್ಕೆ ಹಾನಿ ಉಂಟು ಮಾಡಿದರು. ಜನವು ಸಹ ಆಲ್ಮೋಸ್ಟ್ ಅದನ್ನು ಒಪ್ಕೊಂಡಂಗೆ ಕಾಣುತ್ತೆ. ಯಾಕಂದರೆ ಅಷ್ಟು ಹೀನಾಯವಾಗಿ ಆಮ್ ಆದ್ಮಿ ಪಕ್ಷವನ್ನು ಸೋಲಿಸಿ ಮನೆ ಕಳಿಸಿದ್ರು. ಹಾಗೆಲ್ಲ ಮಾತಾಡಿ ಐದು ತಿಂಗಳು ಕಳೀಲಿಲ್ಲ, ಅಷ್ಟು ಬೇಗ ಇವರು ಅದೇ ಕಥೆಯನ್ನು ಮಾಡಕ್ಕೆ ಹೊರಟಿದಾರಲ್ಲ, ಇವರಿಗೆ ಹಿಂಜರಿಕೆ ಅನ್ನೋದೇ ಇರಲ್ವಾ ಅಂತ. ಕೇವಲ ಬಿ ಜೆ ಪಿ ಬಗ್ಗೆ ಮಾತಾಡ್ತಿಲ್ಲ, ಯಾವುದೇ ರಾಜಕೀಯ ವ್ಯಕ್ತಿ, ಯಾವುದೇ ರಾಜಕೀಯ ನಾಯಕರಿಗೂ ಸಹ ಹಿಂಜರಿಕೆ ಇರೋದಿಲ್ವಾ ಅಂತ. ಚುನಾವಣಾ ಭಾಷಣಗಳನ್ನು ಅವರು ಕೇವಲ ಆ ಕ್ಷಣಕ್ಕೆ ಮಾತಾಡಿ ಮರ್ತು ಬಿಡ್ತಾರ, ಜನನೂ ಮರ್ತೋಗಿರ್ತಾರೆ ಅಂತ ಅನ್ಕೊಂಡು ಬಿಡ್ತಾರ, ಅಥವಾ ಜನನೂ ಮರ್ತು ಹೋಗ್ತಾರ ಅಂತ. ಈಗ ಈ ರೀತಿಯಾದಂತಹ ರಿನೋವೇಷನ್ ಅವಶ್ಯಕತೆ ಇದೆಯಾ? ಯಾಕೆಂದ್ರೆ ಆ ಮನೆಗಳೇನು ಪಾಳು ಬಿದ್ದಿರೋ ಮನೆಗಳಾಗಿರೋದಿಲ್ಲ, ವರ್ಷಗಟ್ಟಲೆಯಿಂದ ಯಾರು ವಾಸ ಮಾಡದೇ ಇರುವಂತಹ ಮನೆಗಳಾಗಿರೋದ್ರಿಲ್ಲ. ಹಿಂದಿನ ಸರ್ಕಾರದಲ್ಲಿ ಯಾರಿಗೋ ಕೊಟ್ಟಿರುವ, ಯಾವುದೋ ಮಂತ್ರಿಗೋ ಯಾರಿಗೋ ಕೊಟ್ಟಿರುವಂಥ ಮನೆಗಳಾಗಿರ್ತವೆ. ಅಂದರೆ ಮಂತ್ರಿ ವಾಸ ಇದ್ದಂತಹ ಮನೆ ಅಂದರೆ ಎಲ್ಲವೂ ಇರ್ತವೆ ತಾನೆ, ಎಲ್ಲವೂ ಇರ್ತವೆ. ಆದರೂ ಸಹ ಅವುಗಳೆಲ್ಲ ಕಿತ್ತಾಕಬೇಕು, ಹೊಸದಾಗಿ ಹಾಕ್ಕೊಳ್ಬೇಕು. ನಾನು ಮುಖ್ಯಮಂತ್ರಿ, ನಾನು ಮಂತ್ರಿ, ನಾನು ಎಮ್ ಎಲ್ ಎ, ನಾನು ಎಂ ಪಿ, ನಾನು ಪ್ರೈಮ್ ಮಿನಿಸ್ಟರ್, ನಾನು ರಾಷ್ಟ್ರಪತಿ, ಎಲ್ಲರೂ ಮಾಡ್ತಾರೆ ಅದನ್ನು. ಯಾಕೆ ಅಂತ ಜನರ ದುಡ್ಡು ಅಂತ ಚುನಾವಣಾ ಭಾಷಣದಲ್ಲಿ ಅಷ್ಟು ಬಾಯಿ ಬಡ್ಕೊಳ್ಳುವಂತಹ ಇವರು ಅವರ ಅಧಿಕಾರಕ್ಕೆ ಬಂದ ನಂತರ ಅದನ್ನು ಸಂಪೂರ್ಣವಾಗಿ ಮರೆತು ಬಿಡ್ತಾರ ಅಥವಾ ಮರೆಸ್ಬಿಡ್ತಾರ? ಈಗ ಮೊದಲನೇ ಹಂತದ ರೆನೋವೇಷನ್ ಅರವತ್ತು ಲಕ್ಷ ರೂಪಾಯಿ, ಅರವತ್ತು ಲಕ್ಷ. ಈಗ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ ಕೇಳ್ತಾ ಇದೆ, ಇದು ಬಡವರಿಗೆ ದುಡ್ಡಲ್ವಾ, ಜನರ ಹಣ ಹಣವನ್ನು ದುರುಪಯೋಗ ಮಾಡ್ಕೊಳ್ತಿದ್ದಾರೆ.
ಮುಖ್ಯಮಂತ್ರಿಗಳು ತಮ್ಮ ಐಷಾರಾಮಿ ಜೀವನಕ್ಕೆ ಎಲ್ಲವನ್ನು ಮಾಡ್ತಿದ್ದಾರೆ. ಅವತ್ತು ಕೇಜ್ರಿವಾಲ್ ವಿರುದ್ಧ ಆರೋಪ ಮಾಡಿದಾಗ ಜನ ಕನ್ವಿನ್ಸ್ ಆಗೋದಕ್ಕೆ ಕಾರಣ ಕೇಜ್ರಿವಾಲ್ ಭಾಷಣಗಳು. ನಾವು ಅಧಿಕಾರಕ್ಕೆ ಬಂದ್ರೆ ಒಂದು ರೂಪಾಯಿ ದುಂದು ವೆಚ್ಚ ಮಾಡೋದಿಲ್ಲ, ನನಗಾಗಿ ನಾನು ಒಂದು ರೂಪಾಯಿ ಏನು ಮಾಡ್ಕೊಳ್ಳಲ್ಲ, ಬಳಸ್ಕೊಳ್ಳಲ್ಲ, ಹಳೆ ಕಾರನ್ನೇ ಬಳಸ್ಕೊಳ್ತೀನಿ, ಹಳೆಯ ಮನೆಯಲ್ಲಿರ್ತೀನಿ ಅಂತೆಲ್ಲ ಡೈಲಾಗ್ ಹೊಡೆದಂತಹ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದಾಗ ಒಂದಷ್ಟು ಒಗ್ಗಬೇಕಾಯ್ತು. ಆ ಸೀಟ್ ಹಾಗೆ ಮಾಡುತ್ತೆ. ಅದರ ವಿರುದ್ಧ ಜನ ಆಕ್ರೋಶಗೊಂಡಿದ್ದು ನಿಜಾನೇ. ಬಿ ಜೆ ಪಿಯವರು ಅದನ್ನು ವರ್ಣರಂಜಿತವಾಗಿ ಅಥವಾ ವಿಜೃಂಭಿಸಿ ಅಥವಾ ಇನ್ನೊಂದಷ್ಟು ಎಕ್ಸಾಜರೇಟ್ ಮಾಡಿ ಅತಿರೇಕವಾಗಿ ಮಾಡಿ ತಿಳಿಸಿದ್ರು ಜನರಿಗೆ, ಸುಳ್ಳನ್ನು ಬೆರೆಸಿ ತಿಳಿಸಿದ್ರು. ಜನ ಅದಕ್ಕೆ ತಕ್ಕ ಪಾಠವನ್ನು ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಕ್ಷಕ್ಕೆ ಮಾಡಿದ್ರು. ಆದರೆ ಈಗ ಇದನ್ನ ಯಾರು ಪ್ರಶ್ನೆ ಮಾಡ್ತಾರೆ? ಸದ್ಯಕ್ಕಂತೂ ಅಲ್ಲಿ ಎಲೆಕ್ಷನ್ ಇಲ್ವಲ್ಲ, ಇನ್ನೂ ನಾಲ್ಕೂವರೆ ವರ್ಷ ಇದೆ ಎಲೆಕ್ಷನ್ಗೆ ದೆಹಲಿಯಲ್ಲಿ. ಈಗ ತಾನೇ ಬಂದಿರೋ ಸರ್ಕಾರ, ಐದಾರು ತಿಂಗಳಾಯ್ತು ಅಷ್ಟೇ. ಸೊ ಮಾತಾಡೋದು ಅದೇನೋ ಅಂತಾರಲ್ಲ, ಪುಸ್ತಕದ ಬದನೆಕಾಯಿ ಅಂತ, ಅಷ್ಟೇ. ಇದು ನಮ್ಮ ರಾಜಕೀಯದ ಪರಿಸ್ಥಿತಿ, ನಮ್ಮ ದೇಶದ ಪರಿಸ್ಥಿತಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.